ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಡಿಸೆಂಬರ್ ಇಪ್ಪತ್ತೈದು. ಹಿಜಾಬ್ ಧರಿಸುವ ವಿಚಾರದ ಕುರಿತಾಗಿ ಇಂದು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಶಾಸಕರಾದ ಶ್ರೀವತ್ಸ.
ನೋಡ್ಬೋದು, ಎಲ್ಲರ ಹತ್ರನೂ ಕೇಸರಿ ಇದೆ. ಅವರು ಹಿಜಾಬ್ ಧರಿಸಿದ್ರೆ ನಾವು ಕೇಸರಿ ಧರಿಸ್ತೀವಿ. ಹಿಜಾಬ್ಗೂ ಇದಕ್ಕೂ ಸಂಬಂಧ ಇಲ್ಲ. ಆದ್ರೆ ಇವತ್ತು ಅದನ್ನ ಡೈವರ್ಟ್ ಮಾಡುವಂತ ರೀತಿಯಲ್ಲಿ ಅಭಿವೃದ್ಧಿ ಕೆಲಸಕ್ಕೆ ಹಣ ಕೊಡದೇ ಇರುವಂತ ಈ ಸಂದರ್ಭದಲ್ಲಿ ಜನರನ್ನ ಬೇರೆ ಕಡೆಗೆ ಸೆಳೆಯುವಂತದ್ದನ್ನ ಮಾತ್ರ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಅಂತ ನಾನಾದ್ರೂ ಅನ್ಕೋತೇನೆ. ಹಿಜಾಬ್ಗೂ ಇದಕ್ಕೂ ಸಂಬಂಧ ಇಲ್ಲ. ನಾವು ಜನವರಿ ಇಪ್ಪತ್ತೆರಡರ ಕಾರ್ಯಕ್ರಮದ ದೃಷ್ಟಿಯಿಂದ ಮಾಡ್ತಾ ಇದ್ದೀವಿ. ಅವ್ರು ಹಿಜಾಬೇ ಧರಿಸಿದ್ರೆ ಎಲ್ಲಿ ಹಿಜಾಬ್ಗೆ ಪ್ರತಿರೂಪವಾಗಿ ನಮ್ಮ ಹತ್ರ ಕೇಸರಿ ಇದೆ ಅನ್ನುವಂಥದ್ದನ್ನ ಗಮನ ಸೆಳೀತಾ ಇದ್ದೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ, shreegari ನಿಮ್ಮ ಭಾವನೆಗಳ ಗರಿ, shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.